ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ಗೆ ಸ್ವಾಗತ. ನಾನು ನಿಮ್ಮ ಪ್ರಕಾಶ್ ವಜ್ಜಣ್ಣವರ್. ಇಂದು ಆಸರೋಣಿಯಲ್ಲಿ ಶ್ರೀ ಎಲ್ಲಮ್ಮ ದೇವಿ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಆದ ಕಾರಣ ಎಲ್ಲಮ್ಮ ಜಾತ್ರೆಯ ಒಂದು ಕಮಿಟಿಯ ತಂಡವಿದೆ. ಆ ಕಮಿಟಿಯ ಅಧ್ಯಕ್ಷರ ಜೊತೆ ಮತ್ತು ಅವರ ಯುವಕರ ಜೊತೆ ಮಾತನಾಡೋಣ ಬನ್ನಿ.
ಓಣಿಲಿಂದ ಮಾತಾಡೋದು, ಶ್ರೀ ಎಲ್ಲಮ್ಮ ದೇವಿ ರೇಣುಕಾ ಕಮಿಟಿಲಿಂದ ಮಾತಾಡೋದು. ನಮಗೆ ಸಾರ್ವಜನಿಕರು ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ, ಪಾಲಿಟಿಷಿಯನ್ ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಜಾತ್ರೆ ಉತ್ಸವ ಇದು 2ನೇ ವರ್ಷದ ಜಾತ್ರೆ. ಈ ಸದ್ಯ ಪಾಲ್ಕಿ ಉತ್ಸವ ಅಂತೇಳಿ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ನಮ್ಮ ಕುಟುಂಬದವ್ರು ಆಯ್ತು ಮತ್ತು ಊರಿನ ಜನ ಆಯಿತು, ಸಮಾಜರ ಆಯ್ತು, ಮತ್ತು ಡೆಡ್ಡಿಹೋಳಿ ಸಮಾಜರು ಮತ್ತು ನಮ್ಮ ಶಿಕಲಗಾರ ಸಮಾಜ ಯುವಕರು ಆಯ್ತು, ಹಿರಿಯರು ಆಯಿತು, ಎಲ್ಲರೂ ನಮಗೆಲ್ಲ ಥರದ ಉತ್ಸವವನ್ನು ಕೊಡ್ತಾ ಇದ್ದಾರೆ. ಹಾಗೂ ಮತ್ತು ನಮ್ಮ ಯುವಕ ಮಂಡಳಿ ಎಲ್ಲ ಹುಡುಗರು ಆಯಿತು, ಮತ್ತು ಎಲ್ಲ ಉತ್ಸವ ಎಲ್ಲ ಮಾಡತ್ತಿದ್ದೀವಿ ನಾವು ಜಾತ್ರೆ ಎಲ್ಲ. ಮತ್ತು ನಾವು ಈಗ ಪಾಲ್ಕಿ ಉತ್ಸವವನ್ನು ಈ ವರ್ಷವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಬರೋ ವರ್ಷದಿಂದ ಇದಕ್ಕಿಂತ ಭರ್ಪೂರಾಗಿ ಜಾತ್ರೆಯನ್ನು ಮಾಡ್ಬೇಕಂತೇಳಿ ನಾವು ಆಸೆ ಎಲ್ಲ ಮಾಡಿದ್ದೀವಿ. ಸ್ವಲ್ಪ ಸಾರ್ವಜನಿಕ ಎಲ್ಲರೂ ಕೈ ಜೋಡಿಸಿದರೆ ಅದಕ್ಕೆ ನಾವು ಏನೈತಿ ಇನ್ನೂ ಸಹಕಾರವನ್ನು ಗೌರ್ಮೆಂಟ್ಲಿ ಸರ್ಕಾರದಿಂದ ಭಾಳ ಆಗೋದಿದೆ. ನಾವೆಲ್ಲ ಗೌರ್ಮೆಂಟ್ಲಿಂದ ಎಲ್ಲ ಅನುಕೂಲ ಪ್ರಕಾರ ಮಾಡತ್ತಿದ್ದೀವಿ.
ನಮ್ಮ ದೇವಸ್ಥಾನ ಇಂಡಿ ಪಂಪ್ ಹತ್ತಿರ ಇರುವಂಥ ಈ ಒಂದು ದೇವಸ್ಥಾನ 2 ವರ್ಷದ ಹಿಂದುಗಡೆ ನಮ್ಮ ಈ ದೇವಸ್ಥಾನವನ್ನು ತುಂಬ ಚಿಕ್ಕದವಾಗಿ ನಾವು ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆತಿದ್ದು, ಈಗ 2 ವರ್ಷ ಆಯಿತು. ನಮಗೆ ಎಲ್ಲದಕ್ಕೂ ಅನುಕೂಲ ನೀಡಿರುವಂಥ ನಮ್ಮ ಪ್ರಶಾಂತ್ ಶೆಟ್ಟಿ ಸರ್ ಹಾಗೂ ರಜತ್ ಉಳ್ಳಾಗಡ್ಡಿ ಮಠ್ ಸರ್ ಹಾಗೂ ಅನಿಲ್ ಪಾಟೀಲ್ ಸರ್ ಇಂಥ ಅನುಕೂಲ ಎಲ್ಲರವನ್ನು ನಮಗೆ ನೀಡುತ್ತಾ ಈ ಜಾತ್ರೆಗೆ ನಮಗೆ ಸಹಕಾರವನ್ನು ನೀಡುತ್ತಾ ಈ ಜಾತ್ರೆಯನ್ನು ಈ ಥರ ದೊಡ್ಡದಾಗಿ ಮಾಡಲಿಕ್ಕೆ ನಮಗೆ ಸಹಕಾರ ನೀಡಿದ್ದಾರೆ. ನಮ್ಮ ಕಾಳುನ ಬಂಧು ಬಳಗದ ವತಿಯಿಂದ ಎಲ್ಲರೂ ನಮಗೆ ಸಹಾಯ ಮಾಡಿ ಈ ಹೊತ್ತಿಗೆಯನ್ನು 3 ದಿನವಾಗಿ ಅನ್ನ ಸಂತರ್ಪಣೆ ಇರುತ್ತದೆ. ನಾಳೆ 17ನೇ ತಾರೀಕು ಡ್ಯಾನ್ಸು ಅಥವಾ ವತಿಯಿಂದ ಅವರಿಗೂ ಕೂಡ ಇಲ್ಲಿಗೆ ನಮಗೆ ಅನುಕೂಲವನ್ನು ನೀಡಿದ್ದಾರೆ. ದಯಮಾಡಿ ಇದೇ ಥರ ಈ ವರ್ಷವನ್ನು ಈ ಹೆಂಗೆ ನಡೀತಿದೆ ಇದಕ್ಕಿಂತ ಚಲೋವಾಗಿ ಮುಂದಿನ ವರ್ಷ ನಡೆಯಬೇಕಾಗಿ ವಿನಂತಿ. ಎಲ್ಲರೂ ದಯಮಾಡಿ ನಮಗೆ ಕೈ ಜೋಡಿಸಿ ಈ ಜಾತ್ರೆಗೆ ನಮಗೆ ಅನುಕೂಲ ನೀಡಿರುವಂಥ ಎಲ್ಲರಿಗೂ ಧನ್ಯವಾದಗಳು.
ದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕನಾಳಿದ ಕೋಟೆ.
ಪುಣ್ಯ ಭೂಮಿಯೋ ಈ ಬೀಡು. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ. ಸುತ್ತಮುತ್ತಲು ಕಪ್ಪು ಕತ್ತಲು, ಸಿಹಿ ನೀರ ತರಲೆಂದು ಅವನ ಸತಿ ಬಂದಿರಲು, ಕಳ್ಳ ಗಂಡಿಯ ಹಿಂದೆ ಪಿಸುಮಾತ ಕೇಳಿದಳು, ಆಲಿಸಿದಳು, ಇಣುಕಿದಳು, ವೈರಿಪಡೆ ಕೋಟೆಯತ್ತ ಬರುವುದನ್ನು ಕಂಡಳು. ಕನ್ನಡ ನಾಡಿನ ವೀರರ ಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕೈಗೆ ಸಿಕ್ಕಿದ ಒಣಕೆ ಹಿಡಿದಳು, ವೀರ ಗಚ್ಚೆಯ ಹಾಕಿ ನಿಂತಳು, ದುರ್ಗಿಯನ್ನು ಮನದಲ್ಲಿ ನೆನೆದಳು, ಕಾಳಿಯಂತೆ ಕವಿಗಾಗಿ ಕಾದಳು. ಯಾರವಳು? ದುರ್ಗವು ಮರೆಯದ ಓಬವ್ವ, ಕನ್ನಡ ನಾಡಿನ ವೀರರ ಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು.